ಈಗಾಗಲೇ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಚಿವರು, ಶಾಸಕರು, ಕಾರ್ಯಕರ್ತರು, ಮುಖಂಡರೆಲ್ಲ ಪ್ರಚಾರದಲ್ಲಿ ತೊಡಗಿದ್ದಾರೆ. ಎಲ್ಲ ಕಡೆ ವಾತಾವರಣ ಕಾಂಗ್ರೆಸ್ ಪರವಾಗಿದೆ ಮತ್ತು ನಮ್ಮ ಕ್ಯಾಂಡಿಡೇಟ್ ಅಭ್ಯರ್ಥಿ ಆಗಿರ್ತಕ್ಕಂಥ ಯೋಗೇಶ್ವರ ಪರವಾಗಿ ಉತ್ತಮವಾದಂಥ ಸ್ಪಂದನ ಕಾಣ್ತಾ ಇದೆ. ಸೊ ಎಲ್ಲ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರು, ಎಲ್ಲ ಜಾತಿ ಸೇರಿರ್ತಕ್ಕಂಥವ್ರು ಸಹಿತ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಗ್ಯಾರಂಟಿಗಳಿಂದ ಅನುಕೂಲ ಆಗಿದೆ. ಸಿದ್ದರಾಮಯ್ಯನವರ ನಾಯಕತ್ವ, ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಉತ್ತಮವಾದಂಥ ಆಡಳಿತ, ಅಭಿವೃದ್ಧಿ ಆಗ್ತಾ ಇದೆ. ನಾವೆಲ್ಲ ಕಾಂಗ್ರೆಸ್ ಪರವಾಗಿದ್ದೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿನೇ ಆರಿಸಿ ತರ್ತೀವಿ ಅಂತೇಳಿ ಭಾಳ ನಂಬಿಕೆಯಿಂದ, ವಿಶ್ವಾಸದಿಂದ ಮಾತನಾಡ್ತಾ ಇದ್ದಾರೆ. ವಾತಾವರಣ ಎಲ್ಲ ಉತ್ತಮವಾಗಿದೆ. ನಾನು ಸಂಡೂರು ಕ್ಷೇತ್ರದಲ್ಲಿ ಸಹಿತ ಒಂದು ವಾರ ಅಲ್ಲಿ ಇದ್ದೀನಿ. ಸಂಡೂರಿನಲ್ಲಿ ಸಹಿತ 100ಕ್ಕೆ 100% ನಮ್ಮ ಅಭ್ಯರ್ಥಿ ಅತ್ಯಂತ ಹೆಚ್ಚಿನ ಮತಗಳಿಂದ ಆರಿಸಿ ಬರ್ತಾರೆ. ಸೆಗ್ಗಾವಿನಲ್ಲಿ ಸಹಿತ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಒಂದಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ ಎಲ್ಲ ರೀತಿಯಾದಂಥ ಉತ್ತಮವಾದಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಶ್ರೀಮಾನ್ ಸಿದ್ದರಾಮಯ್ಯನವರು ಹಾಗೂ ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಮೂರು ಸೀಟು ನಾವು ಗೆಲ್ತೇವೆ ಅಂತೇಳಿ ನಮಗೆ ನಂಬಿಕೆ, ವಿಶ್ವಾಸ ಇದೆ.
ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಟೀಕೆಗಳು ನಡೀತಾ ಇದೆ.
ಈ ಗ್ಯಾರಂಟಿಗಳಿಗೆ ಏನು ಹೊಸದಾಗಿ ಹೇಳ್ತಕ್ಕಂಥದ್ದೆಲ್ಲ ಏನು ನಾವು ಚುನಾವಣೆ ಮುಂದೆ ನಮ್ಮ ನಾಯಕರುಗಳಿಬ್ಬರು ಹೇಳಿದರು, ಅದೇ ರೀತಿಯಾಗಿ ಕ್ಯಾಬಿನೆಟ್ ಪ್ರಥಮ ಮೀಟಿಂಗ್ನಲ್ಲಿ ಅದಕ್ಕೆ ನೋಟಿಫಿಕೇಶನ್ ಮಾಡಿ ಈಗಾಗಲೇ ಒಂದು ವರ್ಷ ಆಯಿತು. ಎಲ್ಲ ನಾವು ಗ್ಯಾರಂಟಿಗಳು ನಾವು ಜಾರಿಗೊಳಿಸಿದ್ದೀವಿ. ಅದಕ್ಕೆ ಈಗಾಗಲೇ ಬಜೆಟ್ನಲ್ಲಿ 52,000 ಕೋಟಿ ನಿಗದಿಪಡಿಸಿದ್ದೀವಿ. ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರ ಆಗಲಿ, ಯಾವುದೇ ರಾಜ್ಯಗಳಲ್ಲಿ, ರಾಜ್ಯ ಸರ್ಕಾರಗಳಲ್ಲಿ ಈ ಗ್ಯಾರಂಟಿಗಳ ಸ್ಕೀಮನ್ನು ಆಶ್ವಾಸನೆ ಕೊಟ್ಟಂತೆ ಜಾರಿಗೊಳಿಸ್ತಕ್ಕಂಥ ಯಾವುದೇ ಸರ್ಕಾರ ಇಲ್ಲ. ಅದು ಕೇವಲ ಸಿದ್ದರಾಮಯ್ಯನವರು ಹಾಗೂ ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವದ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಮಾತ್ರ ಜಾರಿಗೊಳಿಸ್ತಾ ಇದೆ. ಎಲ್ಲವನ್ನೂ ವರ್ಷದಲ್ಲಿ ಎಲ್ಲ ಯಾರು ಸಿಗಬೇಕೋ ಅವರಿಗೆ ನೇರವಾಗಿ ಯಾವುದೇ ಭ್ರಷ್ಟಾಚಾರ ಇಲ್ಲದಂತೆ DBT ಮುಖಾಂತರ ಅವರಿಗೆ ಹಣ ಬಿಡ್ತಾ ಇದೆ. ಹಾಗಾಗಿ ಜನರೆಲ್ಲ ಯಾರೇ ಏನೇ ಹೇಳಿದ್ರು ಸಹಿತ ಆ ಗ್ಯಾರಂಟಿಗಳ ಬಗ್ಗೆ ಭಾಳಷ್ಟು ವಿಶ್ವಾಸ ಇದೆ. ಮತ್ತು ಮುಂದೆ ಬರುವಂಥ ದಿನಗಳಲ್ಲಿ ಸಹಿತ ಈಗಾಗಲೇ ಸರ್ಕಾರ ಹೇಳಿರ್ತಕ್ಕಂಥ ರೀತಿಯಲ್ಲಿ ನಡೆದುಕೊಳ್ತಾ ಇದೆ. 52,000 ಕೋಟಿ ಈ ವರ್ಷದಲ್ಲಿ ನಾವು ನಿಗದಿಪಡಿಸಿದ್ದೀವಿ. ಅದರಿಂದ ಮುಂದೆ ಬರ್ತಕ್ಕಂಥ ಮೂರುವರೆ ವರ್ಷದಲ್ಲಿ ಸಹಿತ ಗ್ಯಾರಂಟಿಗಳನ್ನು ನಾವು ಇದೇ ರೀತಿಯಾಗಿ ಮುಂದುವರಿಸ್ತಕ್ಕಂಥ ಒಂದು ಮಾತನ್ನು ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ಇಡೀ ಸಚಿವ ಸಂಪುಟದಲ್ಲಿ ಆ ರೀತಿಯಾದಂಥ ನಿರ್ಧಾರ ಆಗಿದೆ. ಹಾಗಾಗಿ ಗ್ಯಾರಂಟಿಗಳನ್ನ ಯಶಸ್ವಿ ಮಾಡಿರ್ತಕ್ಕಂಥದ್ದು ಕೇವಲ ಕರ್ನಾಟಕದಲ್ಲಿ ಮಾತ್ರ. ಶ್ರೀ ಮೋದಿಯವರು, ಅಮಿತ್ ಶಾ ಅವರು ಅವರೆಲ್ಲ ಬೊಗಳ್ತಕ್ಕಂಥದ್ದು ಏನಂದರೆ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ. ಹಾಗಾಗಿ ಇವತ್ತು ಜನರು ಕಾಂಗ್ರೆಸ್ ಸರ್ಕಾರ ಮೇಲೆ, ನಮ್ಮ ನಾಯಕರ ನಾಯಕತ್ವದ ಮೇಲೆ ವಿಶ್ವಾಸದಲ್ಲಿದ್ದಾರೆ. ಆ ರೀತಿಯಾಗಿ ಈ ಚುನಾವಣೆಯಲ್ಲಿ ನಾವು ಗೆಲ್ಲಲಿಕ್ಕೆ ಎಲ್ಲ ರೀತಿಯಾದಂಥ ಒಂದು ನಂಬಿಕೆ, ವಿಶ್ವಾಸ ನಮಗಿದೆ.